ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆ ಶುಕ್ರವಾರ ಮಡಿ ಅಡುಗೆನ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ಮಾಡಲಿಲ್ಲ. ಮಕ್ಕಳ ಸ್ಕೂಲಿಗೆ ಹೋಗ್ಬೇಕಾದ್ರೆ ಕಳಿಸೋದ್ರಲ್ಲೇ ಟೈಮ್ ಆಗಿಬಿಡುತ್ತೆ. ಇವತ್ತು ಮಡಿ ಅಡುಗೆ ಮಾಡಲಿಲ್ಲ ರೀ. ಬಟ್ ಇವತ್ತು ನಾವು ಅದ್ರ ಬದಲು ಬಾಳೆಹಣ್ಣು ನೈವೇದ್ಯ ಮಾಡಿದ್ದಾರೆ. ಅದನ್ನ ನನಗೆ ಕೊಟ್ಟಿದ್ದಾರೆ, ಆಶೀರ್ವಾದದ ಇಸ್ಕೊಂಡಿದ್ದೀನಿ. ಹಣ್ಣು ತಿನ್ಲಿಕ್ಕೂ ನಾಷ್ಟದಾಗ ಕೊಟ್ಟಿದ್ದೀನಿ. ಫುಲ್ ಒಂದು ಡಜನ್ ನೈವೇದ್ಯ ಮಾಡಿದ್ರು ಅವರು ನಮ್ಮ ಮನೆಯಲ್ಲಿ. ಒಂದು ಹೂ ತಂದಿದ್ದೇವೆ. ಆ ಹೂವನ್ನು ನಾನು ಇಲ್ಲೇ ಬಿಡಿ ಹೂವು ಭಾಳ ಬಂದ ಬಿಡಿ ಹೂವು ಉಳ್ದವ. ಇವನ್ನ ನಾನು ಪೂಜೆಗೆ ಹಾರ ಮಾಡಿ ಕೊಡು, ಹಾಕ್ತೀವಿ ಫೋಟೋಕ್ಕಂತಂದ್ರು. ಹಾಗಾಗಿ ನಾನು ಆ ದಾರ ಮನೇಲಿ ರೀಲ್ ದಾರದಿಂದಲೇ ಹೆಂಗಂತ ಹಾಲು ಹಾಲು ನಮ್ಮ ಮಗನಿಗೆ ಇವು ಪಾಕೆಟ್ ಹಾಲನ್ನ ಕುಡ್ಸಂಗಿಲ್ಲ ರೀ. ಇವು ಡೈರಿ ಡೈರಿ ಹಾಲು ಕುಡ್ಸಂಗಿಲ್ಲ. ಇವು ಎಮ್ಮೆ ಹಾಲು ಹಳ್ಳಿಲಿಂದ ಅವರು ತೊಗೊಂಬರ್ತಾರೆ. ಭಾಳ ದಿವಸದಿಂದ ಅವ್ರಂತಲೇ ತರ್ತೀವಿ ನಾವು. ಇದು ಕೆನಿನೂ ಭಾಳ ದಿಕ್ಕ ಬರುತ್ತೆ ರೀ, ಬೆಣ್ಣೆನೂ ಚಲೋ ಆಗತ್ತೆ ರೀ, ಹೆಲ್ತಿಗೂ ಒಳ್ಳೇದು ಇವು ಹಾಲು. ಈಗಿಂದೀಗ ಬೆಳಗ್ಗೆ ಹಿಂಡ್ಕೊಂಡು ಹಿಂಡಿರ್ತಾರೆ, ತೊಗೊಂಡು ಬರ್ತಾರೆ ರೀ ಅವ್ರು ಹಾಕ್ಲಿಕ್ಕೆ. ಅದಕ್ಕೆ ನಾನು ಬೆಳಗ್ಗೆ ನಾಷ್ಟಕ್ಕೆ ಮೊಸರು ಅವಲಕ್ಕಿ ಹುಡುಗರ ಡಬ್ಬಿಗೆ ಬೇರೆ ಮಾಡಿದ್ದೆ ರೀ. ನಮಗೆ ನಾಷ್ಟಕ್ಕೆ ಮೊಸರು ಅವಲಕ್ಕಿ, ಶೇಂಗಾ ಚಟ್ನಿ ಕಾಂಬಿನೇಷನ್.